ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ ಉತ್ತರ ಕರ್ನಾಟಕದ ಡೋಕ್ಲಾ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಜಾರ್ ತೊಗೊಂಡಿದ್ದೀನಿ. 4 ಹಸಿಮೆಣಸಿನಕಾಯಿ, ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿ, 1 ಗೆಡ್ಡೆ ಬೆಳ್ಳುಳ್ಳಿ, 1 ಟೀ ಸ್ಪೂನ್ ಜೀರಿಗೆ ಕೂಡ ಹಾಕಿದ್ದೀನಿ. ನಂತರ ನಾನಿಲ್ಲಿ ತರಿತರಿಯಾಗಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಪ್ಲೇಟ್ ಹಾಗೆ ಜರಡಿ ಕೂಡ ತೊಗೊಂಡಿದ್ದೀನಿ. 1¼ ಕಪ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಜಲ್ಸಿ ಮಾಡಬೇಕು ಅಂದರೆ ನಮಗೆ ಡೋಕ್ಲಾ ಅನ್ನೋದು ಸ್ಪಾಂಜಿಯಾಗಿ ಬರುತ್ತೆ. ಕಡಲೆ ಹಿಟ್ಟು ಜಲ್ಸಿ ಆದ ನಂತರ ನಾನಿಲ್ಲಿ ಖಾರ ಗ್ರೈಂಡ್ ಮಾಡಿ ಇಟ್ಟಿದ್ನಲ್ಲ, ಅದೇ ಜಾರಿಗೆ ಹಾಕಿ ಅರ್ಧ ಬಟ್ಟಲು ಮಾತ್ರ ನಾವಿಲ್ಲಿ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು. ನೀರು ಹಾಕಿದ ನಂತರ 2ರಿಂದ 3 ನಿಮಿಷ ನಾವು ಗ್ರೈಂಡ್ ಮಾಡಿ ತಗೋಬೇಕು. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅಂದರೆ ಸ್ಪಾಂಜಿಯಾಗಿ ಡೋಕ್ಲಾ ಯಾವ ರೀತಿ ರೆಡಿ ಮಾಡಿದೆ ಅಂತ ಗೊತ್ತಾಗುತ್ತೆ. ತುಂಬಾ ರುಚಿಕರವಾಗಿರುತ್ತೆ ನೋಡಿ. ನಾನಿವತ್ತು ಮಸಾಲ ಡೋಕ್ಲಾ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಗ್ರೈಂಡ್ ಮಾಡಿರುವಂಥ ಮಿಕ್ಸ್ ನಾನಿಲ್ಲಿ ಬಟ್ಟಲಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಜಾರಿಗೆ ಮತ್ತೆ ಅರ್ಧ ಬಟ್ಟಲು ನೀರು ಹಾಕಿ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಟಿಪ್ಸ್ ಏನಪ್ಪ ಅಂದರೆ ನೀರು ಹಾಕೋದು. ನಾನಿಲ್ಲಿ ಒಂದು ಬಟ್ಟಲಿಗಿಂತನೂ ಕಡಿಮೆ ನೀರು ಹಾಕಿದ್ದೀನಿ. ನೀರು ಜಾಸ್ತಿನೂ ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು, ಕರೆಕ್ಟಾಗಿ ನಾವು ನೀರು ಹಾಕಬೇಕು. ನಂತರ ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಅರಿಶಿಣ ಪುಡಿ, 2 ಟೀ ಸ್ಪೂನ್ ಸಕ್ಕರೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, 2 ಚಿಟಿಕೆ ಇಂಗು ಕೂಡ ಹಾಕಿ, 1 ನಿಂಬೆಹಣ್ಣಿನ ಜ್ಯೂಸ್ ಕೂಡ ನಾನಿಲ್ಲಿ ಹಾಕಿ ಒಂದೇ ಡೈರೆಕ್ಷನ್ನಲ್ಲಿ 5 ನಿಮಿಷ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದ ನಂತರ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಕೂಡ ಹಾಕಿ ಮತ್ತೆ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಿಮಗೆ ಸ್ಪೂನ್ ತೋರಿಸ್ತಾ ಇದ್ದೀನಲ್ಲ, ಈ ಸ್ಪೂನ್ನಿಂದ ನಾನು 1 ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ತಾ ಇದ್ದೀನಿ. ಬೇಕಿಂಗ್ ಪೌಡರ್ ಅಲ್ಲ, ಬೇಕಿಂಗ್ ಸೋಡಾ ಹಾಕಬೇಕು. ನಂತರ 1 ಟೀ ಸ್ಪೂನ್ ಆಗುವಷ್ಟು ನೀರು ಕೂಡ ಹಾಕಿ ನೀಟಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸೋಡಾ ಹಾಕಿದ ತಕ್ಷಣ ಹಿಟ್ಟು ಯಾವ ರೀತಿ ಉಬ್ಬಿ ಬರ್ತಾ ಇದೆ ಅಂತ. ಈ ರೀತಿ 1 ನಿಮಿಷದವರೆಗೂ ಮಿಕ್ಸ್ ಮಾಡಬೇಕು. ನಂತರ ನಾನಿಲ್ಲಿ ಪ್ಲೇಟ್ ತಗೊಂಡಿದ್ದೀನಿ. ಪ್ಲೇಟ್ಗೆ ಎಣ್ಣೆ ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸೋಡಾ ಹಾಕಿ ಮಿಕ್ಸ್ ಮಾಡಿ ಆದ ನಂತರ ಪಟಾಪಟ್ ಅಂತ ನಾವು ಪ್ಲೇಟ್ಗೆ ಎಣ್ಣೆ ಸ್ಪ್ರೆಡ್ ಮಾಡಿ ರೆಡಿ ಮಾಡಿರುವಂಥ ಮಿಕ್ಸ್ ಹಾಕಬೇಕು. ನಂತರ ಮೇಲಿನಿಂದ ನಾನು ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಗ್ಯಾಸ್ ಆನ್ ಮಾಡಿ ದೊಡ್ಡ ಕಡಾಯಿಯಲ್ಲಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಸ್ಟ್ಯಾಂಡ್ ಕೂಡ ಇಟ್ಟಿದ್ದೀನಿ. ನೀರು ಕುದ್ದ ನಂತರ ಹಿಟ್ಟು ಹಾಕಿರುವಂಥ ಪ್ಲೇಟ್ ಇಡಬೇಕು. ಇವಾಗ ನಾವು ಪ್ಲೇಟ್ ಮುಚ್ಚಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು 20ರಿಂದ 25 ನಿಮಿಷ ಬಿಡಬೇಕು.
ಇಲ್ಲಿ ನೋಡಿ, 25 ನಿಮಿಷ ಆದ ನಂತರ ಪ್ಲೇಟ್ ತೆಗೆದು ತೋರಿಸ್ತಾ ಇದ್ದೀನಿ. ಕಡ್ಡಿ ಅಥವಾ ಚಾಕುವಿನಿಂದ ಚೆಕ್ ಮಾಡಬೇಕು. ಅಂಟದೇ ಇದ್ದರೆ ನಮಗಿಲ್ಲಿ ಪರ್ಫೆಕ್ಟಾಗಿ ಡೋಕ್ಲಾ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಡೋಕ್ಲಾ ಲಿಕ್ವಿಡ್ ರೆಡಿ ಮಾಡ್ತಾ ಇದ್ದೀನಿ, ಅಂದರೆ ನೀರು. ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ 1 ಟೀ ಸ್ಪೂನ್ ಸಾಸಿವೆ ಜೀರಿಗೆ ಹಾಕಿ ಚಟಪಟ ಸಿಡಿದ ನಂತರ ಕರಿಬೇವು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಜಸ್ಟ್ ನಾನಿಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಮಾತ್ರ ನೀರು ಹಾಕ್ಕೊಂಡಿದ್ದೇನೆ. ಇವಾಗ ನಾವು ಡೋಕ್ಲಾ ಪ್ಲೇಟಿನಿಂದ ಸಪ್ರೇಟ್ ಮಾಡಬೇಕು. ಹಾಗಾಗಿ ಚಾಕುವಿನಿಂದ ಸೈಡೆಲ್ಲ ಬಿಡಿಸ್ಕೊಂಡು ಈ ರೀತಿ ಪ್ಲೇಟ್ಗೆ ಹಾಕಬೇಕು. ತುಂಬಾ ಈಸಿಯಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್, ತುಂಬ ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. ಪ್ಲೇಟ್ಗೆ ಹಾಕಿ ಆದ ನಂತರ ಚಾಕುವಿನಿಂದ ಈ ರೀತಿ ನಾವು ಕಟ್ ಮಾಡಿ ತಗೋಬೇಕು. ನಾನಿಲ್ಲಿ ಉಲ್ಟಾ ಹಾಕಿ ಕಟ್ ಮಾಡ್ತಾ ಇದ್ದೀನಿ, ಯಾಕೆ ಅಂದರೆ ಮೇಲ್ಗಡೆ ಕೊತ್ತಂಬರಿ ಹಾಕಿದ್ನಲ್ಲ, ಹಾಗಾಗಿ ಕಟ್ ಮಾಡಿ ಆದ ನಂತರ ಈ ರೀತಿ ಹೊಳಸಿ ಇಟ್ಟಿದ್ದೀನಿ. ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸ್ಪಾಂಜಿಯಾಗಿ ನಮಗೆ ರೆಡಿಯಾಗಿದೆ ಅಂತ. ಇವಾಗ ನಾವು ರೆಡಿ ಮಾಡಿರುವಂಥ ನೀರು ಹಾಕಬೇಕು. ನೀರು ಹಾಕೋದ್ರಿಂದ ಇನ್ನೂ ಸಾಫ್ಟಾಗಿ ನಮಗೆ ತುಂಬಾ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಫ್ರೆಂಡ್ಸ್, ಇದುವರೆಗೂ ಯಾರೆಲ್ಲ ಡೋಕ್ಲಾ ರೆಡಿ ಮಾಡಿಲ್ಲಲ್ಲ, ಒಮ್ಮೆ ನಾನು ಹೇಳಿದ ಮೆಥಡಲ್ಲಿ ರೆಡಿ ಮಾಡಿ. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಹಾಗೆ ಮತ್ತೆ ಪದೇ ಪದೇ ಮಾಡ್ತಾನೆ ಇರ್ತೀರಿ. ತುಂಬಾ ಈಸಿ ಕೂಡ ಇದೆ ನೋಡಿ. ಜಸ್ಟ್ ಅರ್ಧ ಗಂಟೆಯಲ್ಲಿ ರೆಡಿಯಾಗುತ್ತೆ ನೋಡಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿದೆ. ಒಮ್ಮೆ ಈ ರೆಸಿಪಿ ತಪ್ಪದೇ ಟ್ರೈ ಮಾಡಿ. ರೊಟ್ಟಿ ಜೊತೆನಾದರೂ ತಿನ್ಬಹುದು, ಚಪಾತಿ ಜೊತೆನಾದರೂ ತಿನ್ಬಹುದು, ಹಾಗೇನಾದರೂ ತಿನ್ನಬಹುದು. ಮಕ್ಕಳಿಗೆ ಲಂಚ್ ಬಾಕ್ಸ್ಗಾದರೂ ನೀವು ಈ ರೀತಿ ಡೋಕ್ಲಾ ಮಾಡಿ ಕಟ್ಟಬಹುದು. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.